ನಮ್ಮ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿ ಅವರಿಗೆ ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬದ ಅಂಗವಾಗಿ ನಾವು ಕನಕದುರ್ಗಮ್ಮ ತಾಯಿ ಆಶೀರ್ವಾದ ಇರಬೇಕಂತೇಳಿ ಅವರಿಗೆ ಇವತ್ತು ಎಲೆ ಪೂಜೆ, ಒಂದು ಇನ್ನೂರ ಒಂದು ಕಾಯಿ ಮತ್ತು ಅನ್ನದಾನ ಅನ್ನದಾನ ಅನ್ನ ಸಂತರ್ಪಣೆ ಮತ್ತು ಇವತ್ತು ಶ್ರೀರಾಮ್ಪುರ ಕಾಲೋನಿಯಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಅದು ಭಾರತೀಯ ಜನತಾ ಪಾರ್ಟಿ ಆ, ಜಿಲ್ಲಾ ವತಿಯಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಸೋಮಶೇಖರ್ ಸಾರು, ಅನಿಲ್ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮ ಮುಖಂಡರು, ಪಾರ್ಟಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಈ ದಿನ ಬಳ್ಳಾರಿ ಜಿಲ್ಲೆಯಲ್ಲಿ ವಿಜೃಂಭಣೆಯಿಂದ ನಾವು ಆ, ನರೇಂದ್ರ ಮೋದಿ ಹುಟ್ಟುಹಬ್ಬ ಜಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೀವಿ. ಅದರ ಅಂಗವಾಗಿ ನಾವು ಮತ್ತೆ ಈ ಈ ದಿನದಿಂದ ನಾವು ಅಕ್ಟೋಬರ್ ಎರಡರವರೆಗೆ ಸಶಕ್ತ ಅಭಿಯಾನವನ್ನು ಕೂಡ ನಾವು ಮಾಡ್ತಾ ಇದ್ವಿ ಜಿಲ್ಲಾದ್ಯಂತ.
ನಮ್ಮ ಭಾರತ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕರು, ವಿಶ್ವ ನಾಯಕರು ಅಂತೇಳಿ ಕರ್ಸ್ಕೊಳ್ತಾ ಇರುವಂತ ನರೇಂದ್ರ ಮೋದಿ ಸರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಇವತ್ತು ನಾವು ಬಳ್ಳಾರಿ ಕನಕದುರ್ಗಮ್ಮನ ದರ್ಶನ ಮಾಡಿಕೊಂಡು ಅರ್ಚನೆ ಮಾಡಿಸಿ, ಮೋದಿ ಸರ್ ಅವರ ಹೆಸರಲ್ಲೇ ಅರ್ಚನೆ ಮಾಡಿಸಿದ್ವಿ. ಅವರಿಗೆ ದೀರ್ಘಾಯುಷ್ಯ ಕೊಡಮ್ಮ ತಾಯಿ ಅಂತೇಳಿ. ಮತ್ತು ಅವ- ಬಡವರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ನಮ್ಮ ವೀರಾರೆಡ್ಡಿ ಅಂಡ್ ಟೀಮ್, ನಾಗರಾಜ್ ಅವರು ಮತ್ತೆ ನಮ್ಮ ರಾಮಚಂದ್ರಪ್ಪಣ್ಣನವರು, ಆ, ಪಾಟೀಲ್ ಮತ್ತೆ ಎಲ್ಲರೂ ಸೇರಿ, ನಮ್ಮ ಕಾರ್ಪೊರೇಟರ್ಸ್ ಅಂತ ಹನುಮಂತಪ್ಪನವರು, ಇಬ್ಬರು ಹನುಮಂತಪ್ಪನವರು, ಎಲ್ಲ ಮಲ್ಲನಗೌಡರು, ಎಲ್ಲರೂ ಪ್ರತಿಯೊಬ್ಬರು, ಮಂಜು, ಎಲ್ಲರೂ, ನಮ್ಮ ರಾಮಾಂಜಿ ಆಗಲಿ, ನಮ್ಮ ಇನ್ನೊಬ್ಬ ರಾಮಾಂಜಿ, ಎಲ್ಲರೂ ಸೇರಿ ತೆಂಗಿನಕಾಯಿ ಇನ್ನೂರ ಒಂದು ಹೊಡೆದಿದ್ದೀವಿ. ಮತ್ತೆ ಇಲ್ಲಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ.
ಅಭಿಷೇಕ.
ಅಭಿಷೇಕ ಮಾಡಿಸಿದೀವಿ ಅಮ್ಮನಿಗೆ, ಎಲ್ಲ ಮಾಡಿಸಿದ್ವಿ, ಎಲೆ ಪೂಜೆ ಮಾಡಿಸಿದೀವಿ ಎಲ್ಲ. ಅವರಿಗೆ ನಮಗೆ ಒಂದೇ ಒಂದು ಕೋರಿಕೆ ಏನಂತಂದ್ರೆ, ಆ ತಾಯಿ ಆಶೀರ್ವಾದದಿಂದ ಅವರು ದೀರ್ಘಾಯುಷ್ಯ ಇರಬೇಕು. ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶವನ್ನ ಎರಡ್ ಸಾವಿರದ ನಲವತ್ತೇಳರಲ್ಲಿ ಅಭಿವೃದ್ಧಿ ಆಗಿದ್ದಂತ ದೇಶ ಅನ್ನೋದು ನಮ್ಮ ಗುರಿ, ಅವ್ರ ಗುರಿ ಅಷ್ಟೇ.